Hello friends, welcome back to my YouTube channel. ಇವತ್ತು ನಾನು ಒಂದು ಸ್ಪೆಷಲ್ ತಿಂಡಿಯನ್ನು ನಿಮಗೆಲ್ಲ ಹೇಳಿಕೊಡ್ತೇನೆ. ಸ್ಪೆಷಲ್ ತಿಂಡಿಯ ರೆಸಿಪಿ ಇದು. ಮಂಗಳೂರು ಕಡೆ ಮಾಡುವಂತಹ ಸ್ಪೆಷಲ್ ತಿಂಡಿ. ಇದಕ್ಕೆ ಬಸಳೆ ಪುಂಡಿ ಅಂತ ಹೇಳ್ತಾರೆ, ಓಕೆನಾ? ಸೊ ಇದರಲ್ಲಿ ಈ ವಿಡಿಯೋದಲ್ಲಿ ನಾನು ಬಸಳೆ ಪುಂಡಿ ಮತ್ತು ಅದಕ್ಕೆ ಬಸಳೆ ಪದಾರ್ಥ ಹೇಗೆ ಮಾಡೋದು ಮತ್ತು ಬಸಳೆ ಪುಂಡಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ಲಿಕ್ಕಿದ್ದೇನೆ. ಸೊ ನಿಮಗೆ ಕಂಪ್ಲೀಟ್ ರೆಸಿಪಿ ಬೇಕು ಅಂತ ಹೇಳಿದರೆ ಫುಲ್ ವಿಡಿಯೋವನ್ನು ಕೊನೆ ತನಕವೂ ನೋಡಿ. ಫಸ್ಟ್ ನಾವು ಈಗ ಬಸಳೆ ಪದಾರ್ಥ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಸೊ ನಾನಿಲ್ಲಿ ಬಸಳೆಯನ್ನು ತಗೊಂಡಿದ್ದೇನೆ. ಇದು ಮಾತ್ರ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಳ್ಬೇಕಾಗುತ್ತೆ. ನಾವು ಬಳ್ಳಾರಿಯಲ್ಲಿರುವ ಕಾರಣ ಇಲ್ಲಿ ಅಷ್ಟೊಂದು ಫ್ರೆಶ್ ಬಸಳೆ ಸಿಗಲ್ಲ ಮಂಗಳೂರು ಸೈಡ್ ಥರ. ಹಾಗಾಗಿ ನಾವಿಲ್ಲಿ ಸಿಗುವಂಥ ಬಸಳೆಯನ್ನು ಯೂಸ್ ಮಾಡಿ ಮಾಡ್ತಾಯಿದ್ದೇನೆ. ಸೊ ಇದು ನೋಡಿ, ಇದಷ್ಟು ಟೇಸ್ಟ್ ಕೂಡ ಇರಲ್ಲ. ಮಂಗಳೂರು ಕಡೆ ಅಂದರೆ ನಮ್ಮ ಮನೆಯಲ್ಲೇ ಮಾಡ್ತಾರೆ. ಸೊ ಹಾಗಾಗಿ ಅದು ತುಂಬ ಟೇಸ್ಟಾಗಿರುತ್ತೆ ಮಂಗಳೂರು ಕಡೆ ಆದರೆ. ಬಟ್ ಇಲ್ಲಿ ಅಷ್ಟೊಂದು ಟೇಸ್ಟಾಗಿ ಸಿಗಲ್ಲ. ಬಟ್ ಇಲ್ಲಿ ಇದೇ ಥರದ ಬಸಳೆ ಸಿಗೋದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸೊ ನಾನೀಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ಈ ಥರ ಪೀಸ್ ಮಾಡ್ತಾ ಇದ್ದೇನೆ. ಅದರ ಸೊಪ್ಪು ಮತ್ತು ಅದರ ದಂಡನ್ನು ಸಪ್ರೇಟ್ ಸಪ್ರೇಟಾಗಿ ಪೀಸ್ ಮಾಡ್ತಾ ಇದ್ದೇನೆ. ಪೀಸ್ ಕೂಡ ಹಾಗೆ ತುಂಬ ದೊಡ್ಡ ದೊಡ್ಡ ಪೀಸ್ ಏನು ಮಾಡಬೇಕಂತಿಲ್ಲ, ತುಂಬ ಸಣ್ಣ ಕೂಡ ಮಾಡಬೇಕಂತಿಲ್ಲ. ಮೀಡಿಯಮ್ ಸೈಜ್ಗೆ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದರ ದಂಡನ್ನು ಕೂಡ ಹಾಗೆಯೇ ಮೀಡಿಯಮ್ ಸೈಜ್ಗೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ ನಾನೀಗ. ಸೊ ಎಲ್ಲವನ್ನು ನಾನೀಗ ಚೆನ್ನಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರಕ್ಕೆ ಹಾಕ್ಕೊಂಡು ಮತ್ತೆ ತೊಳೆದು ಇಟ್ಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ಬಸಳೆ ಆಗಿದೆ ಪೀಸ್ ಮಾಡಿ ಆದ ಮೇಲೆ. ನಾನು ಮತ್ತೆ ಹುರುಳಿಕಾಳನ್ನು ಮೊದಲಿನ ದಿನ ರಾತ್ರಿಯೇ ನೆನೆಸ್ಲಿಕ್ಕೆ ಇಟ್ಟಿದ್ದೆ ನೀರಲ್ಲಿ. ಮರುದಿವಸ ಬೆಳಿಗ್ಗೆ ಸ್ವಲ್ಪ ಅದು ಇದಾಗಿರುತ್ತೆ, ನೆಂದಿರುತ್ತೆ ನೀರಲ್ಲಿ. ಸೊ ಅದನ್ನೀಗ ಕುಕ್ಕರ್ಗೆ ಹಾಕಿಬಿಟ್ಟು ಅದೇ ಕುಕ್ಕರ್ಗೆ ಈಗ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಬಸಳೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಸೊ ಇದಕ್ಕೆ ನೀರು ಎಷ್ಟು ಹಾಕಬೇಕಂದ್ರೆ ಈ ಬಸಳೆ ಅಷ್ಟು ಫುಲ್ ಮುಳುಗುವ ತನಕ ನೀರು ಹಾಕಬೇಕು. ಅಂದರೆ ತುಂಬ ಜಾಸ್ತಿನೂ ಆಗಬಾರ್ದು, ತುಂಬ ಕಡಿಮೆನೂ ಆಗಬಾರ್ದು ನೀರು. ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕ್ತಾಯಿದ್ದೇನೆ ನಾನೀಗ. ಸ್ವಲ್ಪ ಉಪ್ಪು ಬೇಕಾಗುತ್ತೆ ಇದಕ್ಕೆ. ಸೊ ಆಗ ಟೇಸ್ಟ್ ಕೂಡ ರುಚಿಯಾಗಿರುತ್ತೆ, ಉಪ್ಪು ಸ್ವಲ್ಪ ಎಳ್ಕೊಳ್ಳುತ್ತೆ ಇದಕ್ಕೆ. ನೋಡಿ, ಈಗ ನಾನು ನೀರು ಕೂಡ ಈ ಕನ್ಸಿಸ್ಟೆನ್ಸಿಲಿ ಹಾಕ್ತಾಯಿದ್ದೇನೆ. ನೋಡಿ, ಬಸಳೆ ಚೆನ್ನಾಗಿ ಅದರಲ್ಲಿ ಮುಳುಗಿದೆ. ಮತ್ತು ನಾವು ಕುಕ್ಕರ್ ಲಿಡ್ ಹಾಕಿಬಿಟ್ಟು ಅದನ್ನು ಬೇಯಿಸಲಿಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು 3ರಿಂದ 4 ವಿಸಿಲ್ ಕೂಗಿಸಬೇಕು. ಅದು ಬೇಯುವ ಟೈಮಿಗೆ ಈ ಕಡೆ ನಾವು ಬೇರೆ ಪದಾರ್ಥಗಳನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ತೆಂಗಿನಕಾಯಿ ಎಷ್ಟು ಬೇಕು ಅಂತಂದರೆ ನಾನು ಒಂದು ತೆಂಗಿನಕಾಯಿಯ ಅರ್ಧ ಮತ್ತು ಇನ್ನೊಂದರದ್ದು ಸ್ವಲ್ಪ ತಗೊಂಡಿದ್ದೇನೆ. ಸೊ ಅದನ್ನು ತುರಿದು ಇನ್ನೊಂದು ಪಾತ್ರಕ್ಕೆ ಹಾಕಿಬಿಟ್ಟು ಅದಕ್ಕೆ ಈಗ ಗ್ರೈಂಡ್ ಮಾಡಲಿಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೇನೆ. ಒಂದು 10 ಮೆಣಸಿನ್ಕಾಯಿ ಹಾಕ್ತಾಯಿದ್ದೇನೆ, ಬ್ಯಾಡಗಿ ಮೆಣಸು ನಾನು ಹಾಕ್ತಾಯಿದ್ದೇನೆ. ತುಂಬ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಖಾರ ಆದ್ರಂತೂ ಬಸಳೆ ಪದಾರ್ಥ ಚೆನ್ನಾಗಿ ಆಗಲ್ಲ, ರುಚಿನೂ ಬರಲ್ಲ ಚೆನ್ನಾಗಿ. ಸೊ ಎಷ್ಟು ಬೇಕೋ ಅಷ್ಟೇ ಇದು ಹಾಕ್ಕೊಳ್ಬೇಕಾಗುತ್ತೆ.
ಮತ್ತು ಕೊತ್ತಂಬರಿ, ಮತ್ತು ಜೀರಿಗೆ, ಮತ್ತು ಮೆಂತೆಕಾಳು, ಮತ್ತು ಒಂದು 4ರಿಂದ 5 ಪೆಪ್ಪರ್. ಪೆಪ್ಪರ್ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಪೆಪ್ಪರ್ ಜಾಸ್ತಿ ಹಾಕಿದರೆ ಖಾರ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ 4 ಪೆಪ್ಪರು ಯೂಸ್ ಮಾಡ್ತಾಯಿದ್ದೇನೆ. ಮತ್ತು ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಾಯಿದ್ದೇನೆ. ಆಮೇಲೆ ಒಂದು ಅರ್ಧ ಸಣ್ಣ ಈರುಳ್ಳಿ, ಮತ್ತೊಂದು 4ರಿಂದ 5 ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ತಾಯಿದ್ದೇನೆ. ಈಗ ನಾನು ಟೇಸ್ಟ್ ಜಾಸ್ತಿ ಬರಲಿಕ್ಕೋಸ್ಕರ ಇನ್ನೊಂದು ಪಾತ್ರದಲ್ಲಿ ಒಂದು 2 ಸ್ಪೂನ್ನಷ್ಟು ಬಾಯ್ಲ್ಡ್ ರೈಸ್, ಅಂದರೆ ನಾವು ಊಟಕ್ಕೆ ಬಾಯ್ಲ್ಡ್ ರೈಸ್ ಯೂಸ್ ಮಾಡ್ತೀವಿ, ಸೊ ಅದೇ ರೈಸನ್ನು ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ನೀವು ವೈಟ್ ರೈಸ್ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲಿ ಯಾವುದೇ ರೈಸ್ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದು ಈ ಥರ ಫ್ರೈ ಮಾಡಿ ಹಾಕಿದರೆ, ಗ್ರೈಂಡ್ ಮಾಡುವಾಗ ಹಾಕ್ಕೋಬೇಕು, ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನೀಗ ಇದನ್ನು ಕೂಡ ಫ್ರೈ ಮಾಡಿ ಹಾಕ್ತಾಯಿದ್ದೇನೆ. ಮತ್ತು ನಾನೀಗ ಹುಳಿಯ ನೀರು ರೆಡಿ ಮಾಡ್ತಾ ಇದ್ದೇನೆ. ಮತ್ತು ಈಗ ಗ್ರೈಂಡ್ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಕೂಡ ನಾನೀಗ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೇ ಈಗ ಹುಳಿ ನೀರು ರೆಡಿ ಮಾಡಿ ಇಟ್ಕೊಂಡು ಅದನ್ನು ಕೂಡ ಹಾಕಿಬಿಟ್ಟು ಈಗ ಫೈನ್ ಪೇಸ್ಟ್ ರೆಡಿ ಮಾಡಿದ್ದೇನೆ ನೋಡಿ. ಇದು ಪೇಸ್ಟ್ ಕೂಡ ಹಾಗೆ ತುಂಬ ನೈಸಾಗಿ ಬರಬೇಕು, ಅಂದರೆ ತುಂಬ ತರಿತರಿಯಾಗಿ ಬರಲೇಬಾರ್ದು, ಬಂದರೆ ಚೆನ್ನಾಗಿ ಬರಲ್ಲ. ಆಮೇಲೆ ಈಗ ನಾನು ಮಣ್ಣಿನ ಪಾತ್ರೆ, ನಾನಂದರೆ ಜಾಸ್ತಿ ಪದಾರ್ಥ ಮಾಡುವಾಗ ಮಣ್ಣಿನ ಪಾತ್ರೆನೇ ಯೂಸ್ ಮಾಡ್ತೇನೆ, ನೀವು ಯಾವುದೇ ಪಾತ್ರೆ ಯೂಸ್ ಮಾಡ್ಕೋಬೋದು. ಸೊ ಈಗ ಮಣ್ಣಿನ ಪಾತ್ರೆಯನ್ನು ನಾನೀಗ ಬಿಸಿ ಮಾಡಲಿಕ್ಕೆ ಇಟ್ಟು ಅದು ನೀರೆಲ್ಲ ಡ್ರೈ ಆದ ಮೇಲೆ ನಾವೀಗ ಆಲ್ರೆಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ವ ಪೇಸ್ಟ್, ಅದನ್ನು ಇದಕ್ಕೆ ಡೈರೆಕ್ಟಾಗಿ ಹಾಕ್ಕೋಬೇಕು. ಮತ್ತು ಮಿಕ್ಸಿ ಜಾರ್ಗೆ ಕೂಡ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಬಸಳೆ ಮತ್ತು ಹುರುಳಿ ಬೇಯಲಿಕ್ಕೆ ಇಟ್ಟಿದ್ದೇವಲ್ಲ, ಸೊ ಅದರಲ್ಲಿ ಕೂಡ ನೀರು ಕಂಟೆಂಟ್ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ. ಸೊ ಇದು ಪೇಸ್ಟ್ ಕುದೀತಾ ಬರುವಾಗ ನಾವು ಸ್ವಲ್ಪ ಸಾಲ್ಟ್ ಕೂಡ ಇದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಅದು ಆ ಕಡೆ ಕುದೀತಾ ಇರಬೇಕಿದ್ರೆ ಇಲ್ಲಿ 3ರಿಂದ 4 ವಿಸಿಲ್ ಕೂಗಿಸಿ ಆದಮೇಲೆ ಲಿಡ್ಡು ಓಪನ್ ಮಾಡಬೇಕು ಈಗ ನಾವು ಕುಕ್ಕರಿದ್ದು. ಸೊ ಈಗ ಕುಕ್ಕರ್ ಲಿಡ್ಡು ಓಪನ್ ಮಾಡಿದ ಮೇಲೆ ನೋಡಿ ಈ ಥರ ಇದು ಚೆನ್ನಾಗಿ ಬೆಂದಿದೆ. ಈಗ ಹುರುಳಿ ಬಸಳೆ ಎರಡನ್ನೂ ಚೆನ್ನಾಗಿ ಬೆಂದಿದೆ. ಇಲ್ಲಿ ಇದು ಪೇಸ್ಟ್ ಕೂಡ ಚೆನ್ನಾಗಿ ಕುದೀತಾ ಇದೆ. ಇದು ಕುದೀತಾ ಬರುವ ಟೈಮಲ್ಲಿ ನಾವು ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಬಸಳೆ ಮತ್ತು ಹುರುಳಿಯನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಇಲ್ಲಿ ಸಾಲ್ಟ್ ಇದು ಟೇಸ್ಟ್ ನೋಡಿಕೊಂಡು ಒಂದು ವೇಳೆ ಬೇಕು ಅಂತ ಇದ್ದರೆ ಇಲ್ಲಿ ಹಾಕ್ಕೊಳ್ಬೋದು, ಸಾಲ್ಟ್ ಸಪ್ಪೆ ಇದ್ದರೆ ಹಾಕ್ಕೊಳ್ಬೋದು. ನೋಡಿ ನಮ್ಮದು ಪದಾರ್ಥ ರೆಡಿ ಆಯಿತು. ಇಷ್ಟೇ ಇರೋದು ಪದಾರ್ಥ ಮಾಡಲಿಕ್ಕೆ, ಬಸಳೆ ಪದಾರ್ಥ. ನಾನೀಗ ಏನು ಮಾಡ್ತಾಯಿದ್ದೇನೆ ಅಂದರೆ ಇದರಲ್ಲಿ ಸ್ವಲ್ಪ ಪದಾರ್ಥವನ್ನು ನಾನು ಬೇರೆ ಪಾತ್ರಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೇನೆ. ಯಾಕಂದರೆ ಇದು ನಾವು ರೈಸ್ಗೆ ಊಟ ಮಾಡಲಿಕ್ಕೆ ಯೂಸ್ ಮಾಡಲಿಕ್ಕೆ ಅಂತ ತೆಗೆದಿಟ್ಕೊಂಡಂತಹ ಪದಾರ್ಥ. ರಿಮೈನಿಂಗ್ ಇದು ಸಾಂಬಾರು ಇದೆಯಲ್ಲ, ಅದಕ್ಕೆ ನಾವು ಅದನ್ನು ಯೂಸ್ ಮಾಡಿಕೊಂಡು ನಾನೀಗ ಬಸಳೆ ಪುಂಡಿ ಮಾಡಲಿಕ್ಕೆ ಹೇಳ್ಕೊಡ್ತೇನೆ ನಿಮಗೆ. ಸೊ ಇದು ನಾವು ಒಟ್ಟಿಗೆ ಪದಾರ್ಥ ಮಾಡಿ ಆಮೇಲೆ ಅದರಲ್ಲೇ ಸ್ವಲ್ಪ ಪಾರ್ಟನ್ನು ನಾವು ಊಟಕ್ಕೆ ಅಂತ ಇಟ್ಕೊಂಡಿದ್ದೀವಿ, ಆಮೇಲೆ ಬಸಳೆ ಪುಂಡಿಗೆ ಸಪ್ರೇಟ್ ಮಾಡಿದ್ದೇವೆ.
ನೋಡಿ, ನಾವು ಬಸಳೆ ಪುಂಡಿಗೆ ಅಂತ ಇದು ಇಟ್ಟಿದ್ದಂತಹ ಪದಾರ್ಥ ಇನ್ನೂ ಕುದೀತಾ ಇದೆ. ಸೊ ಅದು ಸ್ವಲ್ಪ ಚೆನ್ನಾಗಿ ಕುದಿದಾದ ಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿ ನಾವೀಗ ಇದು ಪುಂಡಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಸೊ ಈಗ ಇದು ಕಡುಬು ಮಾಡಲಿಕ್ಕೆ ನಾವು ಫಸ್ಟಿಗೆ ಒಂದು 4ರಿಂದ 5 ಅವರ್ ರೈಸನ್ನು ನೆನೆಸಿಟ್ಕೊಳ್ಬೇಕಾಗುತ್ತೆ. ವೈಟ್ ರೈಸನ್ನು, ವೈಟ್ ರೈಸ್ ಮಾಡ್ಬೋದು, ನಾವು ಬಾಯ್ಲ್ಡ್ ರೈಸ್ ಕೂಡ ಯೂಸ್ ಮಾಡ್ಕೋಬೋದು. ನಾನೇನು ಮಾಡಿದ್ದೇನೆಂದರೆ ವೈಟ್ ರೈಸ್ ಯೂಸ್ ಮಾಡಿ ಅದಕ್ಕೆ ನಾವು ಬಾಯ್ಲ್ಡ್ ರೈಸ್ ಊಟ ಮಾಡಲಿಕ್ಕೆ ಬಾಯ್ಲ್ಡ್ ರೈಸ್ ಯೂಸ್ ಮಾಡ್ತೀವಲ್ವ, ಸೊ ಅದನ್ನು ಒಂದು ಸೌಟ್ನಷ್ಟು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಗ್ರೈಂಡ್ ಮಾಡಿ ಇದು ಕಡುಬಿಗೆ ರೆಡಿ ಮಾಡ್ಕೊಂಡಿದ್ದೇನೆ. ನಾನಿಲ್ಲಿ 3 ಗ್ಲಾಸ್ನಷ್ಟು ವೈಟ್ ರೈಸ್ ಮತ್ತು 1 ಸೌಟ್ನಷ್ಟು ಬಾಯ್ಲ್ಡ್ ರೈಸ್ ನಾವು ಊಟ ಮಾಡ್ತೀವಲ್ವ ಅದು ಊಟನೇ ಹಾಕಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಬಟ್ ನೀವೇನು ಮಾಡಿ ಅಂದರೆ ಬಾಯ್ಲ್ಡ್ ರೈಸ್ ಆದರೆ ಬಾಯ್ಲ್ಡ್ ರೈಸ್ ಮಾತ್ರ ಯೂಸ್ ಮಾಡಿ, ಇಲ್ಲದಿದ್ದರೆ ವೈಟ್ ರೈಸ್ ಜೊತೆ ಬಾಯ್ಲ್ಡ್ ರೈಸನ್ನೇ ಮಿಕ್ಸ್ ಮಾಡಿ, ಊಟ ಅನ್ನವನ್ನು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಮಾಡಿರೋ ಸ್ವಲ್ಪ ಅದು ಅಂಟಂಟಾಗಿದೆ ಕಡುಬು. ಸೊ ಹಾಗಾಗಿ ನೀವು ಬಾಯ್ಲ್ಡ್ ರೈಸೇ ಯೂಸ್ ಮಾಡಿದರೂ ಬೆಟರು, ಆರ್ ಬಾಯ್ಲ್ಡ್ ಇದು ಖಾಲಿ ವೈಟ್ ರೈಸಿಗೆ ಬಾಯ್ಲ್ಡ್ ರೈಸ್ ಯೂಸ್ ಮಾಡಿದರೂ ಬೆಟರ್. ನಾನು ಈ ಸಣ್ಣ ಗ್ಲಾಸಲ್ಲಿ 3 ಲೋಟ ತಗೊಂಡಿರೋದು ವೈಟ್ ರೈಸ, ಅಂದರೆ ನಮಗೆ ಮೆಜರ್ಮೆಂಟ್ಗೆ ನಾನು ಹೇಳಿರೋದಷ್ಟೇ. ಈಗ ನಾವು ಅದರ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಸೊ ಬ್ಯಾಟರ್ ರೆಡಿ ಮಾಡೋದಕ್ಕಿಂತ ಮುಂಚೆ ನಾವು ಸಾಲ್ಟ್ ಕೂಡ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಆ ಥರ ಫೈನ್ ಪೇಸ್ಟಾಗಿ ರೆಡಿ ಆಗಬೇಕು, ಅದು ತರಿ ತರಿ ಇರಬಾರ್ದು, ಬ್ಯಾಟರ್ ನೈಸಾಗಿರಬೇಕು. ಸೊ ಆಮೇಲೆ ನಾನು ಇನ್ನೊಂದು ಪಾತ್ರಕ್ಕೆ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಇದು ಕೊಕೊನಟ್ ಆಯಿಲ್ ಹಾಕಿ ಅದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೇನೆ ಪಾತ್ರಕ್ಕೆ. ಸೊ ಆಮೇಲೆ ಅದು ಸ್ವಲ್ಪ ಬಿಸಿಯಾದ ಮೇಲೆ ಈಗ ರೆಡಿ ಮಾಡಿಟ್ಕೊಂಡಿದ್ದಂತಹ ಅಕ್ಕಿಯ ಬಂದವನ್ನು ಅಂದರೆ ಬ್ಯಾಟರನ್ನು ನಾನೀಗ ಆ್ಯಡ್ ಮಾಡ್ತಾಯಿದ್ದೇನೆ. ಇದನ್ನು ಯೂನಿಫಾರ್ಮ್ ಆಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಇದು ಗಟ್ಟಿ ಆಗಬೇಕು. ಸೊ ಗಟ್ಟಿ ಅಂದರೆ ನಮಗೆ ಉಂಡೆ ಮಾಡಲಿಕ್ಕೆ ಸಿಗಬೇಕು, ಕಡುಬು ಮಾಡಲಿಕ್ಕೆ ಸಿಗಬೇಕು. ಸೊ ಹಾಗಾಗಿ ಅಷ್ಟರ ಹೊತ್ತು ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನಾವಿದು ಮಾಡಿದ ಆ್ಯಕ್ಚುಲಿ ನಾನು ನೀರು ಆ್ಯಡ್ ಮಾಡಿದ್ದು ಸ್ವಲ್ಪ ಜಾಸ್ತಿ ಆಗಿತ್ತು. ಸೊ ಹಾಗಾಗಿ ತುಂಬ ಟೈಮ್ ತಗೊಳ್ತಾ ಇದೆ ಇದು. ನಾವು ಸ್ವಲ್ಪ ಕಮ್ಮಿ ನೀರು ಮಾಡಿ ನೈಸ್ ಪೇಸ್ಟ್ ರೆಡಿ ಮಾಡಿದರೆ ಬೇಗ ಆಗುತ್ತೆ. ಸೊ ಆಗ ನಾವೀಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ನೋಡಿ, ಈಗ ಇದು ಇಷ್ಟು ಗಟ್ಟಿಯಾಗಿ ನಮಗೆ ಸಿಗಬೇಕು ಬ್ಯಾಟರ್, ಓಕೆನಾ? ಸೊ ಇದು ಉಂಡೆ ಮಾಡಲಿಕ್ಕೆ ಸಿಗಬೇಕು, ಅಷ್ಟು ಹೊತ್ತು ನಾವು ಅದನ್ನು ಮಿಕ್ಸ್ ಮಾಡ್ತಾ ಗಟ್ಟಿ ಮಾಡ್ತಾ ಹೋಗಬೇಕು. ಓಕೆ, ಸೊ ಇದು ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು, ಇಲ್ಲದಿದ್ದರೆ ನಮಗೆ ಉಂಡೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ಇನ್ನೊಂದು ಗ್ಯಾಸ್ ಸ್ಟವಲ್ಲಿ ನಾವು ಈಗ ಇದು ನೀರು ಬಿಸಿ ಮಾಡಲಿಕ್ಕೆ ಇಡೋಣ. ಈಗ ಇಡ್ಲಿ ಪಾತ್ರೆ ಅಥವಾ ಇದು ಕಡುಬು ಮಾಡುವ ಪಾತ್ರದಲ್ಲಿ ನಾನೀಗ ನೀರು ಇಟ್ಟು ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ನಾವು ಇದು ನೋಡಿ, ಇದು ಕಡುಬು ಮಾಡಲಿಕ್ಕೆ ಉಪಯೋಗಿಸುವಂತಹ ಪಾತ್ರ, ಅಂದರೆ ಇದು ಮೊದಲಿದು ನಮ್ಮ ಮನೇಲಿ ಇದ್ದಿದ್ದು ಸಣ್ಣದಿದೆ. ಸೊ ನಮಗಿಬ್ಬರಿಗೆ ಇದು ಸಾಕಾಗುತ್ತೆ. ಸೊ ಹಾಗಾಗಿ ಇದೇ ಪಾತ್ರದಲ್ಲೇ ನಾವು ಕಡುಬು ಮತ್ತು ಇಡ್ಲಿ ಮಾಡೋದು. ಸೊ ಇದೇ ಪಾತ್ರವನ್ನು ನಾನೀಗ ಯೂಸ್ ಮಾಡ್ತಾ ಇದ್ದೇನೆ.
ಇದೀಗ ನೀರು ಕುದಿಲಿಕ್ಕೆ ಬಿಡಬೇಕು ನಾವು. ನೀರು ಫುಲ್ಲು ಕುದಿದಾದ ಮೇಲೆ ನಾವು ಒಂದೊಂದೇ ಉಂಡೆ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಳ್ಬೇಕು. ನಾನೀಗ ಕೈಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಈಗ ಉಂಡೆ ಮಾಡ್ತಾ ಇದ್ದೇನೆ ನೋಡಿ. ಸಣ್ಣ ಸಣ್ಣ ಕಡುಬು ಮಾಡಬೇಕು, ತುಂಬ ದೊಡ್ಡಕ್ಕೆ ಮಾಡಿದರೆ ಅದು ಬಸಳೆ ಪದಾರ್ಥದೊಟ್ಟಿಗೆ ಚೆನ್ನಾಗಿ ಎಳ್ಕೊಳ್ಳಲ್ಲ. ಸೊ ಹಾಗಾಗಿ ಸಣ್ಣ ಸಣ್ಣ ಅಂದರೆ ಮೀಡಿಯಮ್ ಸೈಜಲ್ಲಿ ಮಾಡ್ತಾ ಹೋಗಬೇಕು ಕಡುಬು. ನೋಡಿ, ನಾನೀಗ ತೋರಿಸ್ತೇನೆ ಸೈಜ್ ಎಷ್ಟು ಸೈಜಲ್ಲಿ ಮಾಡಬೇಕು ಅಂತ. ನೋಡಿ, ಈ ಸೈಜಲ್ಲಿ ನಾವು ಮಾಡಿರೋದು. ಬಟ್ ಇದಕ್ಕಿಂತ ಕಡಿಮೆ ಸೈಜ್ ಅಂದರೆ ಇದಕ್ಕಿಂತನೂ ಸಣ್ಣ ಕೂಡ ನಾವು ಮಾಡ್ಕೊಳ್ಬೋದು ಉಂಡೆ. ಓಕೆನಾ? ನಾನೀಗ ಒಂದು ರೌಂಡ್ ಕಡುಬು ಮಾಡಿ ಆಯಿತು. ಸೊ ಅದೇ ಥರ ಎಲ್ಲವನ್ನು ನಾವು ರೆಡಿ ಮಾಡಿಕೊಂಡು ಈ ಥರ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಎಲ್ಲ ಕಡುಬು ಈಗ ರೆಡಿ ಆಯಿತು. ನೋಡಿ, ಸೈಜ್ ಕೂಡ ಸಣ್ಣ ಸಣ್ಣದಾಗಿ ಚೆನ್ನಾಗಿ ಕಾಣ್ತಿದೆ. ನೀವು ಇದಕ್ಕಿಂತನೂ ಸಣ್ಣ ಸಣ್ಣದಾಗಿ ಮಾಡ್ಕೋಬೋದು. ನಾನೀಗ ಇದನ್ನು 20 ನಿಮಿಷ ಇದು ಬೆಂದಾದ ಮೇಲೆ ತೆಗಿತಾ ಇದ್ದೇನೆ. ನೋಡಿ, ಲಿಡ್ ತೆಗ್ದೀಗ ಇಟ್ಟಿದ್ದೇನೆ. ಸೊ 20 ಮಿನಿಟ್ಸ್ ಅಂತೂ ಮಿನಿಮಮ್ ಬೇಯಿಸಲೇಬೇಕಾಗುತ್ತೆ, ಇಲ್ಲಾಂದರೆ ಬೇಯಲ್ಲ ಕರೆಕ್ಟಾಗಿ. ಸೊ ನೋಡಿ, ಇದೀಗ ಚೆನ್ನಾಗಿ ಬೆಂದಾದ ಮೇಲೆ ನಾನು ವಿಡಿಯೋ ಮಾಡಿರೋದು. 20 ನಿಮಿಷ ನಾನು ಬೇಯಿಸಿ ಆದ ಮೇಲೆ ಈ ಥರ ಆಯ್ತಿದು. ಇದೀಗ ಚೆನ್ನಾಗಿ ಬೆಂದಾಗಿದೆ. ಓಕೆ, ಈಗ ನಾವು ಏನು ಮಾಡಬೇಕು ಅಂದರೆ ಇನ್ನೊಂದು ಗ್ಯಾಸ್ ಸ್ಟವ್ ಮೇಲೆ ನಾವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ ಬಸಳೆ ಪದಾರ್ಥ, ಅದನ್ನು ಇಟ್ಟು ಸ್ವಲ್ಪ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ನಾವೀಗ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಕಡುಬನ್ನು ಇದಕ್ಕೆ ಹಾಕ್ಕೋಬೇಕು. ನಾನಿದು ಕಡುಬು ಸ್ವಲ್ಪ ತಣ್ಣಗಾಗಿ ಆದ ಮೇಲೆ ಹಾಕ್ತಾಯಿದ್ದೇನೆ, ಇಮಿಡಿಯೇಟಾಗಿ ಹಾಕ್ತಾಯಿಲ್ಲ. ಸೊ ಇದನ್ನೀಗೆಲ್ಲ ಕಡುಬು ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಬಸಳೆ ಒಟ್ಟಿಗೆ. ನೋಡಿ, ಇದು ಈ ಥರ ಬರ್ತಾಯಿದೆ ನೋಡಿ. ಇದು ಇನ್ನೂ ಸ್ವಲ್ಪ ಕುದಿದಾದ ಮೇಲೆ ಸ್ವಲ್ಪ ಅದು ಗಟ್ಟಿಯಾಗುತ್ತೆ ಇದು ಪದಾರ್ಥ. ಈಗ ಬಸಳೆ ಪುಂಡಿ ರೆಡಿ ಆಯಿತು ಸರ್ವ್ ಮಾಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫುಲ್ ಇದು ಪದಾರ್ಥ ಕೂಡ ಸ್ವಲ್ಪ ಇದು ದಪ್ಪ ಆಗಿದೆ, ಅಂದರೆ ಗಟ್ಟಿಯಾಗಿದೆ. ಇದು ಇದಕ್ಕೆ ಎಳ್ಕೊಂಡು ಕಡುಬಿಗೆ ಎಳ್ಕೊಂಡು ಸ್ವಲ್ಪ ದಪ್ಪ ಆಗಿದೆ. ರುಚಿ ಕೂಡ ಚೆನ್ನಾಗಿ ಬರುತ್ತೆ, ಕಡುಬಿಗೆ ಚೆನ್ನಾಗಿ ಎಳ್ಕೊಂಡು ತಿನ್ನಲಿಕ್ಕಂತೂ ಸಖತ್ತಾಗಿರುತ್ತೆ. ಸೊ ನೋಡಿ, ಈಗ ಕನ್ಸಿಸ್ಟೆನ್ಸಿ ಈ ಥರ ಇದ್ರಂತೂ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಓಕೆನಾ ಫ್ರೆಂಡ್ಸ್, ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Breakfast ಇಗೆ, ಲಂಚ್ಗೆ ಕೂಡ ತಿನ್ಕೋಬೋದು ನಾವು. ಓಕೆ ಫ್ರೆಂಡ್ಸ್, ರೆಸಿಪಿ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸಿಗೂ Share ಮಾಡಿ ಆ್ಯಂಡ್ Subscribe ಮಾಡಿ ನನ್ನ ಚಾನಲನ್ನು. Thank you so much for watching the video.